ವೆಂಕಿ,
ಹೇಳೋ ಕಳೆ.
ನಮ್ಮ ಬಿಸ್ನೆಸ್ ಪಾರ್ಟ್ನರ್ ಧನಂಜಯ ಇದ್ದಾನಲ್ವಾ, ಅವನು ನಮ್ ಜೊತೆನೇ ಇದ್ಕೊಂಡು ನಮ್ಗೆ ಗುನ್ನ ಇಡಕ್ ನೋಡ್ದ. ಏನಾಯ್ತು? ಏನಾಯ್ತ?
ಸತೋದ.
ಅದು ಕೊಲೆ ಎಲ್ಲ ಆತ್ಮಹತ್ಯೆ ಅಂತ ಪ್ರೂವ್ ಆಗೋಯ್ತು.
ಕರೆಕ್ಟ್. ಆದ್ರೂ ಕಳೆ, ಆ ನನ್ ಮಗ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನಂತ ಇನ್ನೂ ರಿಪೋರ್ಟ್ ಬಂದಿಲ್ಲ. ಅದು ಅಲ್ಲದೆ ಅವನ್ ಡೆಡ್ ಬಾಡಿನ ಬೇರೆ ಪೋಸ್ಟ್ ಮಾರ್ಟಮ್ ಅಂತ ಗವರ್ಮೆಂಟ್ ಹಾಸ್ಪಿಟ್ಲಿಗೆ ತಗೊಂಡೋಗಿದ್ದಾರೆ. ಅವನ್ ಯಾರ ನನ್ ಮಗ ಡಾಕ್ಟ್ರು, ಹಾ ಭರತ್, ತುಂಬಾನೇ ಸ್ಟ್ರಿಕ್ಟು. ಆ ನನ್ ಮಗನೇ ಆ ಬಾಡಿನ ಪೋಸ್ಟ್ ಮಾರ್ಟಮ್ ಮಾಡ್ತಾ ಇರೋದು. ಅವನೇನಾದ್ರೂ ಇದು ಆತ್ಮಹತ್ಯೆ ಅಲ್ಲ ಕೊಲೆ ಅಂತ ರಿಪೋರ್ಟ್ ಕೊಟ್ರೆ ನಾವಿಬ್ರು ಜೈಲಲ್ಲಿ 1 2 3 4 ಅಂತ ಕಂಬಿ ಎಣಿಸ್ಬೇಕಾಗತ್ತೆ. ನೋಡು, ನೀನ್ ಏನ್ ಬೇಕಾದ್ರೂ ಮಾಡು, ನಾವಿಬ್ರು ಮಾತ್ರ ಜೈಲಿಗೆ ಹೋಗ್ಬಾರ್ದು ಅಷ್ಟೇ.
ಬಟ್ಟಿ ಮಗನೇ, ಅಲ್ಲ ಕಣೋ, ಇದು ಒಂದು ಟೆನ್ಷನ್ ಏನೋ. ಏಯ್, ಆ ಡಾಕ್ಟರ್ ಮುಖದ ಮೇಲೆ ಒಂದಿಷ್ಟು ಹಣ ಬಿಸಾಕಿ ಕೊಂಡ್ಕೊಂಡ್ರಾಯ್ತು ಬಿಡ.
ಏನ್ ಏನ್ ತಲೆನೋ ನಿಂದು, ಇಂಥ ಐಡಿಯಾಗಳೆಲ್ಲ ನನ್ಗೆ ಯಾಕೆ ಉಳಿಯಲ್ಲ ಅಂತೀನಿ.
ಅಯ್ಯೋ, ನಿನಗೆಲ್ಲ ಹೊಡೆದ್ರೆ ನೀನ್ ನನ್ ಜೊತೆಲಿ ಇರ್ತೀಯ
ಅಂದಂಗೆ ಕಾಳಿ, ಅಲ್ಲಿ ನೋಡು, ಡಾಕ್ಟ್ರು ನಡ್ಕೊಂಡೇ ಬರ್ತಾ ಇದ್ದಾನೆ.
ಅಲ್ವೋ? ಈ ಬಡ್ಡಿ ಮಗ ಏನೋ ನಡ್ಕೊಂಡ್ ಬರ್ತಿದ್ದಾನೆ, ಕಾರ್ ಗಿರೇನೋ ಪಂಚರ್ ಆಗಿರ್ಬೇಕು ಅಲ್ವಾ? ಬರ್ಲಿ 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 ಬರ್ಲಿ.
ನೋಡಿದ್ರೆ ಪಂಚರ್ ಆಗಿರಂತೆ.
ಓ ನಮಸ್ಕಾರ ಡಾಕ್ಟ್ರೇ. ನಮಸ್ಕಾರ.
ನಮಸ್ಕಾರ. ಹಾಗೆ ನಿಮ್ಮ ಪರಿಚಯ ನನಗಾಗಲಿಲ್ಲ, ಹೇಳ.
ನಾವು ಈ ಊರಿನ ಅಗರ್ಭ ಶ್ರೀಮಂತರು, ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಅಂತ ನೀವು ಅನ್ಕೊಳ್ಬೋದು.
ಓ I C. ನನ್ನಿಂದ ಏನಾಗಬೇಕಿತ್ತೀಗ?
ನೋಡಿ ಡಾಕ್ಟ್ರೆ, ನಿಮ್ಮಿಂದ ನಮ್ಗೊಂದು ಚಿಕ್ಕ ಸಹಾಯ ಆಗ್ಬೇಕಿತ್ತೆ.
ಡಾಕ್ಟ್ರೇ, ನೀವು ನಮ್ ಕೆಲಸ ಮಾಡ್ಕೊಟ್ರೆ ಅದು ನೀವೇನ್ ಕೇಳ್ತಿರೋ ಹಣ ಇದೆಯಲ್ಲ, ನಿಮ್ ಮನೆ ಬಾಗ್ಲಿಗೆ ಲಕ್ಷ್ಮಿ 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 ಬರ್ತಾಳೆ.
ನಿಮ್ಮ ಮಾತಿನ ಅರ್ಥ?
ಅರ್ಥ ಇಷ್ಟೇ ಡಾಕ್ಟ್ರೆ, ಈಗಾಗಲೇ ನಿಮ್ಮ ಹಾಸ್ಪಿಟ್ಲಿಗೆ ಧನಂಜಯ ಅನ್ನೋ ಬಾಡಿ ಪೋಸ್ಟ್ ಮಾರ್ಟಮ್ ಬಂದಿರ್ಬೇಕಲ್ಲ, ಆ ಪೋಸ್ಟ್ ಮಾರ್ಟಮ್ ನೀವೇ ತಾನೇ ಮಾಡ್ತಾ ಇರೋದು?
ಹೌದು ಹೌದು.
ಅಲ್ಲ ಡಾಕ್ಟ್ರೆ, ಅದು ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ತಾವು ಏನಂತ ಬರ್ದಿದ್ದೀರೇನೋ?
ನೋಡಿ ಮಿಸ್ಟರ್, ಪೋಸ್ಟ್ ಮಾರ್ಟಮ್ ಪ್ರಕಾರ ಧನಂಜಯನ ಸಾವು ಆತ್ಮಹತ್ಯೆ ಅಲ್ಲ, ಯಾರು ಅವರನ್ನ ಬಲವಂತವಾಗಿ ಉಸಿರುಗಟ್ಟಿ ಸಾಯಿಸಿದಾರ.
ಕೊಲೆನೆ. ಏ ಕಳೆ ಯಾರೋ ಮಾಡಿದ್ದು? ಆ ಡಾಕ್ಟ್ರೇ, ನಾವೇ ಕೊಲೆ ಮಾಡಿದ್ದು.
ಅಂದ್ರೆ
ಅದಕ್ಕೋಸ್ಕರನೇ ನಿಮ್ಮನ್ನ ಈ ದಾರಿಯಲ್ಲಿ ತಡೆದು ನಿಲ್ಲಿಸಿ ಮಾತಾಡ್ತಾ ಇರೋದು.
ಅದೇ ಡಾಕ್ಟ್ರೆ, ಈಗ ನೀವು ಒಂದು ಸಿಂಪಲ್, ಈಗ ನೀವೇನ್ ರಿಪೋರ್ಟ್ ಕೊಡ್ತೀರಲ್ಲ ಅದರಲ್ಲಿ ಇದು ಕೊಲೆ ಅಲ್ಲ ಆತ್ಮಹತ್ಯೆ ಅಂತ ಒಂದು ಸಣ್ಣ ರಿಪೋರ್ಟ್ ಕೊಟ್ಬಿಟ್ರೆ ನೀವು ಅದೆಷ್ಟು ಹಣ ಕೇಳ್ತಿರೋ ನಿಮ್ಮ ಮನೆ ಬಾಗಿಲಿಗೆ ಬಂದ್ಬಿಡುತ್ತೆ.
ಬಾಯಿ, ನೀನ್ ಕೊಡೋ ಲಂಚನ ತಗೊಂಡು ನೀ ಹೇಳಿರೋ ತರ ಸುಳ್ಳು ರಿಪೋರ್ಟ್ ಕೊಡೋಕೆ ನನ್ನನ್ನೇನು ಕ್ರಿಮಿನಲ್ ಡಾಕ್ಟರ್ ಅನ್ಕೊಂಡ್ಯಾ? ನೋ! ವೈದ್ಯ ನಾರಾಯಣ ಹೊರೆ, ವೈದ್ಯ ದೇವರ ರೂಪ. ಸೃಷ್ಟಿಗೆ ಬ್ರಹ್ಮ, ಸ್ಥಿತಿಗೆ ವಿಷ್ಣು, ಲಯಕ್ಕೆ ಶಿವ. ಸೃಷ್ಟಿ ಸ್ಥಿತಿ ಲಯ ಎಂಬ ಈ ಮೂರು ಕರ್ಮಗಳನ್ನ ಕರಗತ ಮಾಡ್ಕೊಂಡವನೇ ಈ ಡಾಕ್ಟರ್ ಭರತ್. ಹೀಗಿರುವಾಗ ಲಂಚನ ತಗೊಂಡು ನನ್ನ ಪವಿತ್ರವಾದ ವೃತ್ತಿಗೆ ಯಾವತ್ತೂ ದ್ರೋಹ ಬಗಿಲಾರ. ಇಡೀ ಊರಿಗೆ ದಾನಿಯಾಗಿರೋ ಧನ್ಯರನ್ನ ಸಾಯಿಸಿರೋ ನಿಮಗೆ ತಕ್ಕ ಶಿಕ್ಷೆ ಆಗ್ಲೇಬೇಕು, ನೀವು ಜೈಲಿಗೆ ಹೋಗ್ಲೇಬೇಕು. ನಿಮಗೂ ನಿಮ್ಮ ಲಂಚಕ್ಕೂ ಗುಡ್ ಬೈ.
ಏಕೆ ಏನೋ ಈ ಬಡ್ಡಿ ಮಗ ಬಾಳ್ ನಿಗಿರ್ಕೊಂಡೋದ. ಏ ಡಾಕ್ಟರ್, ನಮ್ಮನ್ ಜೈಲಿಗೆ ಕಳ್ಸೋದು ಅಷ್ಟು ಸುಲಭ ಅನ್ಕೋಬಿಟ್ಟೇನಾ? ಏಕೆ ಈ ನನ್ ಮಗನ ಹೆಂಗಾರು ಮಾಡಿ ಮುಗಿಸ್ಬೇಕ?
ಕಳೆ
ಇದು ಆಗಲ್ಲ, ಇದು ದಾರಿಗೆ ಬರಲ್ಲ ಇದು.
ಕರೆಕ್ಟಾಗಿ ಹೇಳ್ದ ಕಣ ಕಳೆ. ಸ್ಕೆಚ್ಚು ನೀನ್ ಹಾಕು, ಆ ನನ್ ಮಗನ್ ಕುತ್ತಿಗೆಗೆ ಮಚ್ಚು ನಾನ್ ಹಾಕ್ತೀನಿ.
ಮಚ್ಚು ನೀನ್ ಹಾಕ್ತೀಯ? ಹಾಗಾದ್ರೆ ಯಾಕೆ ಹೆದರ್ಬೇಕು? ಅಡಿ.